ನಿಗೂಢ ಈಗ. ಮಾಡಿ, ಇದೆಲ್ಲ ಮಾಡಿ, ಯಾಕಂತಂದ್ರೆ ವೆರಿ ಇಂಪಾರ್ಟೆಂಟ್, ಇದೆಲ್ಲ ವೆರಿ ಇಂಪಾರ್ಟೆಂಟ್. Dharmasthala ಔಟ್ ಪೋಸ್ಟ್ ಅಲ್ಲಿ ಕೆಲಸ ಮಾಡ್ತಿದ್ದಂತ ಸಿಬ್ಬಂದಿಗಳು ಯಾರ್ಯಾರು, ಇವೆಲ್ಲ ಮಾಹಿತಿಗಳು ಗೊತ್ತಾಗಬೇಕು. ಯಾರ್ಯಾರಿದ್ರು, ಯಾರೆಲ್ಲ ಅಧಿಕಾರಿಗಳಿದ್ರು ಗೊತ್ತಾಗ್ಲಿ, ಅವರೆಲ್ಲ ಏನ್ ಮಾಡ್ತಾ ಇದ್ರು. ಧರ್ಮಸ್ಥಳದ ಸ್ಪಾಟ್ ಒಂಬತ್ತರಲ್ಲಿ ಅಗಿಯೋ ಕಾರ್ಯ ಆರಂಭವಾಗಿದೆ. ಇಂದಿನ ಆಪರೇಷನ್ ನಲ್ಲಿಲ್ಲ ಪಿ ಐ ಮಂಜುನಾಥ್. ಇದು ವೆರಿ ಇಂಪಾರ್ಟೆಂಟ್ ಸುದ್ದಿ, ಇದು ಬಿಗ್ ಇಂಪ್ಯಾಕ್ಟ್. ಅನಾಮಿಕನಿಗೆ ಬೆದರಿಸಿದ ಆರೋಪ ಹೊತ್ತಿದ್ದ ಇನ್ಸ್ಪೆಕ್ಟರ್. ರೆಬೆಲ್ ಟಿವಿಯ ಬಿಗ್ ಇಂಪ್ಯಾಕ್ಟ್ ಇದು. ಹಾಕೊಳ್ಳಿಲ್ಲ, ಇದು ರೆಬೆಲ್ ಟಿವಿಯ ಬಿಗ್ ಇಂಪ್ಯಾಕ್ಟ್ ಇದು. ಧರ್ಮಸ್ಥಳ ಸ್ಪಾಟ್ ಒಂಬತ್ತರಲ್ಲಿ ಅಗಿಯೋ ಕಾರ್ಯ, ಇಂದಿನ ಆಪರೇಷನ್ ನಲ್ಲಿಲ್ಲ ಪಿ ಐ ಮಂಜುನಾಥ್. ಅನಾಮಿಕನಿಗೆ ಬೆದರಿಸಿದ ಆರೋಪ ಹೊತ್ತಿದ್ದಂತ ಇನ್ಸ್ಪೆಕ್ಟರ್. ರೆಬೆಲ್ ಟಿವಿಯ ಬಿಗ್ ಇಂಪ್ಯಾಕ್ಟ್ ಇದು. ನಿರಂತರವಾಗಿ ಈ ಬಗ್ಗೆ ರೆಬೆಲ್ ಟಿವಿ ವರದಿಯನ್ನು ಮಾಡ್ತಾ ಇರೋದು. ಪ್ರತಿದಿನ ಶೋಧ ಜಾಗಕ್ಕೆ ಈ ಮಂಜುನಾಥ್ ಆಗಮಿಸ್ತಿದ್ದ, ಬರಕೂಡದು, ಬರಬಾರದು. ಧರ್ಮಸ್ಥಳದ ಸ್ಪಾಟ್ ಒಂಬತ್ತರಲ್ಲಿ ಅಗಿಯೋ ಕಾರ್ಯ. ಮತ್ತೊಮ್ಮೆ ಮಗದೊಮ್ಮೆ ನಾನು ನಿಮಗೆ ಬ್ರೇಕಿಂಗ್ ಕೊಡ್ತಾ ಇದ್ದೀನಿ ಇಲ್ಲಿ, because ಈ ಪಿ ಐ, ಈ Manjunath inspector get out, get out ಅಂದಾಯ್ತು ಈಗ ಟೀಮಿಂದ. ಎಸ್ ಐ ಟಿ ಟೀಮ್ ಜೊತೆ ಈ ಮಂಜುನಾಥ್ ಇಲ್ಲ ಇನ್ಮೇಲೆ. ಪ್ರತಿದಿನ ಶೋಧ ಜಾಗಕ್ಕೆ ಈತ ಆಗಮಿಸ್ತಿದ್ದ, ಬರಬೇಡಪ್ಪ, ಕುತ್ಕೋ, ನಿನ್ ಮೇಲೆ ಈ ರೀತಿಯಾದ ಒಂದು ಆರೋಪ ಇದೆ. ಮಂಜುನಾಥ್ ಬೆದರಿಕೆಗೌಡ ಆರೋಪದ ಬಗ್ಗೆ ರೆಬೆಲ್ ಟಿವಿ ವರದಿ ಮಾಡಿತ್ತು. ಇದು ರೆಬೆಲ್ ಟಿವಿಯ ಬಿಗ್ ಇಂಪ್ಯಾಕ್ಟ್ ಇದು. ರೆಬೆಲ್ ಟಿವಿಯ ಬಿಗ್ ಇಂಪ್ಯಾಕ್ಟ್ ಇದು. ಇದು ರೆಬೆಲ್ ಟಿವಿಯ ಬಿಗ್ ಇಂಪ್ಯಾಕ್ಟ್. ನಿರಂತರವಾಗಿ ವರದಿ ಮಾಡಿದ್ದೀವಿ. ಆಪರೇಷನ್, ಈ ಆಪರೇಷನ್ ನಲ್ಲಿ ಪಿ ಐ ಮಂಜುನಾಥ್ ಇಲ್ಲ, ಬರೆದಿಟ್ಕೊಳ್ಳಿ. ನಮ್ಮ ವರದಿಗೆ ಸಿಕ್ಕಂತ ಪ್ರತಿಫಲ ಇದು. ಇದು ನಮ್ಮ ವರದಿಗೆ ಸಿಕ್ಕಂತ ಪ್ರತಿಫಲ ರೀ ಇದು. ರೆಬೆಲ್ ಟಿವಿಯ ಬಿಗ್ ಇಂಪ್ಯಾಕ್ಟ್ ಇದು. ರೆಬೆಲ್ ಟಿವಿಯ ಬಿಗ್ ಇಂಪ್ಯಾಕ್ಟ್ ಇದು. ನಿರಂತರವಾಗಿ ನಾವು ಲೈವ್ ನಲ್ಲಿ ಹೇಳ್ತಾ ಇದ್ದೀವಿ, ಇದೇ ವ್ಯಕ್ತಿ ಬೇಡ, ಸ್ಪಾಟ್ ಅಲ್ಲಿ ಬೇಡ, ಈತನ ಮೇಲೆ ಆರೋಪ ಇದೆ, ಆರೋಪಗಳು ಕೇಳಿ ಬರ್ತಾ ಇದೆ. ನಿರಂತರವಾಗಿ ಯಾವಾಗ ರೆಬೆಲ್ ಟಿವಿ ವರದಿಯನ್ನ ಮಾಡ್ತು, ಎಸ್ ಐ ಟಿಗೆ ನಾವು ಮನವಿ ಮಾಡಿದ್ವಿ, ಏ ಗೆಟ್ ಔಟ್ ಐಸೆ, ಕಿತ್ ಬಿಸಾಕ್ರಿ ಇವ್ರನ್ನ ಸದ್ಯಕ್ಕೆ ಅಂತ. ಸದ್ಯ ನಮ್ಮ ಮಾತು ಅವ್ರ ಕಿವಿಗೆ ಬಿದ್ದಿದೆ. ಹೀಗಾಗಿ ಈತನ ಮೇಲಿರುವಂತಹ ಆರೋಪ ಸಾಬೀತಾಗುವವರೆಗೂ ಈತ ಬರಕೂಡದು, ಎಸ್ ಐ ಟಿ ತಂಡದಲ್ಲಿ ಇರಕೂಡದು, ಬೇಡ. ಈ ಈ ರೀತಿಯಾದಂತಹ ಅನುಮಾನಗಳಿದೆ ಅಂತಂದಾಗ ಬೇಡ. ಜೊತೆಗೆ ಕೇವಲ ಈತನನ್ನ ಇದು ಇಷ್ಟು ಮಾತ್ರ ಅಲ್ಲ ನನಗೆ ಇಂಪ್ಯಾಕ್ಟ್ ಬೇಕಾಗಿರೋದು ಮಾನ್ಯ ಎಸ್ ಐ ಟಿ ತಂಡದಿಂದ, ಕೇವಲ ಇಷ್ಟು ಮಾತ್ರ ಅಲ್ಲ ನನಗೆ ಬೇಕಾಗಿರುವ ಇಂಪ್ಯಾಕ್ಟ್, ನನಗೆ ಬೇಕಾಗಿರುವ ಇಂಪ್ಯಾಕ್ಟ್ ಇನ್ನೊಂದಿದೆ.
ಈತನ ಬಗ್ಗೆ ವಿಚಾರಣೆ ಆಗಬೇಕು, ಈತ ಆತನ ಮೇಲಿರುವ ಆರೋಪದ ಬಗ್ಗೆ ವಿಚಾರಣೆ ಆಗಬೇಕು. ಹೌದಾ, ನಿಜಾನಾ? ಈತನ ಮೇಲೆ ಬಂದಿರುವ ಆರೋಪಗಳು ನಿಜಾನಾ? ಮಾಡಿ ಮಾಡಿ ವಿಚಾರಿಸಿ ಆತನನ್ನ, ವಿಚಾರಿಸಿ ಆತನನ್ನ. ಕುತ್ ಕುತ್ ಕುರ್ಸ್ಕೊಳ್ಳಿ, ಒನ್ ಒನ್ ಟು ಒನ್ ಕೂರ್ಸ್ಕೊಳ್ರಿ. ಈತ ಬರಲಿಲ್ಲ ಅಂತಂದ್ರೆ ಬಂದ್ರೊಂದು, ಬರ್ದೇ ಇದ್ರೆ ಇನ್ನೊಂದು. ಆದರೆ ನಿಮ್ಮಂಥ ಕ್ರಿಮಿಗಳು, ಈ ಆರೋಪ ಏನಾದ್ರು ಸಾಬೀತಾದ್ರೆ ನಾನು ಹೇಳ್ತಾ ಇದ್ದೇನೆ, ನಿಮ್ಮಂಥ ಕ್ರಿಮಿಗಳು ಈ ಡಿಪಾರ್ಟ್ಮೆಂಟ್ನಲ್ಲಿ, ಮಾನ್ಯ ಪೊಲೀಸ್ ಇಲಾಖೆಯಲ್ಲಿ ಇರಕೂಡದು, ಇರಬಾರ್ದು. ಯಾಕ್ರೆ ಇರಬೇಕು ಇಂಥವ್ರು? ಹತ್ತರಲ್ಲಿ ಒಬ್ಬ ಇದ್ರೆ ಸಾಕ್ರಿ ಇಂಥವ್ರು. ಎಷ್ಟೆಷ್ಟೋ ಪ್ರಕರಣಗಳು ದುಡ್ಡಿನ ಆಸೆಗಾಗಿ ಪ್ರಭಾವದಿಂದಲೋ ಮತ್ತೊಂದೋ ಮಗದೊಂದೋ ಮುಚ್ಚೋಗ್ಬಿಡ್ತವೆ. ಎಷ್ಟೋ ಜನರಿಗೆ ಆಗಿರುವಂಥ ಅನ್ಯಾಯಗಳಿಗೆ ನ್ಯಾಯ ಸಿಗೋದೇ ಇಲ್ಲ. ಇಂಥ ಕ್ರಿಮಿಗಳನ್ನು ಮೊದಲು ಸ್ಟಾಪ್ ಮಾಡಬೇಕು. ಒಂದು ವೇಳೆ ಈ ಆರೋಪ ಸತ್ಯ ಆಗಿದ್ರೆ, ಈ ಆರೋಪ ನಿಜನೇ ಆಗಿದ್ರೆ, ಗೆಟ್ ಔಟ್ ಐಸೆ ಅಂತ ಹೇಳ್ರಿ, ಕಿತ್ತು ಬಿಸಾಕ್ರಿ. ಬಿಡೋದಿಲ್ಲ ನಾವು ರೆಬಲ್ ಟಿವಿ. ರೆಬಲ್ ಅಂತ ಹೆಸರಿಟ್ಟಿದ್ದೆ ಈ ಕಾರಣಕ್ಕೆ, ಹೀಗೆ ಮಾತನಾಡುವುದಕ್ಕೆ, ನಿರ್ಭೀತವಾಗಿ ಮಾತನಾಡೋದಕ್ಕೆ. ಅನಾಮಿಕನಿಗೆ ಬೆದರಿಸಿದಂತ ಆರೋಪ ನೋಡಿ. ಇದು ರೆಬೆಲ್ ಟಿವಿಯ ಮತ್ತೊಂದು ಇಂಪ್ಯಾಕ್ಟ್ ನಿಮಗೆ ಅಪ್ಡೇಟ್ ಅನ್ನು ಕೊಡ್ತಾ ಇದ್ದೀವಿ. ಯಾವುದೇ ಕ್ಷಣದಲ್ಲಿ ಬೇಕಾದರೂ, ಯಾವುದೇ ಕ್ಷಣದಲ್ಲಿ ಬೇಕಾದರೂ ಈತನಿಗೆ ಬುಲಾವ್ ನೀಡಬಹುದು. ಜೊತೆಗೆ ಹೊರಠಾಣೆಯ ಪೊಲೀಸರಿಗೆ ಎಸ್ ಐ ಟಿ ಬುಲಾವ್ ನೀಡಬಹುದು. ಜೊತೆಗೆ ಆ ವರ್ಷದ ಎಲ್ಲಾ ಮರಣೋತ್ತರ ವರದಿಗಳನ್ನು ಪಡೆದಿರುವ S I T U D R ದಾಖಲೆಗಳಲ್ಲಿನ ಸ್ಥಳ ಮಹಜರು ವರದಿಗಳ ಅಧ್ಯಯನ ಮಾಡಬಹುದು. ಮಹಜರು ದಾಖಲೆಯಲ್ಲಿ ಆರನೇ ಪಾಯಿಂಟ್ ಇದೆಯಾ ಎಂದು ತನಿಖೆ. ಸರ್ಕಾರಿ ದಾಖಲೆಗಳಲ್ಲಿ ಸಾವು ದಾಖಲಾಗಿದೆಯಾ ಅಂತ ಹೇಳಿ ಪರಿಶೀಲನೆ ನಡೆಸ್ತಾ ಇದೆ. ಯಾವುದೇ ಕ್ಷಣದಲ್ಲಿ ಹೊರಠಾಣೆಯ ಪೊಲೀಸರನ್ನ ಕರೆದುಕೊಂಡು ವಿಚಾರಣೆಯನ್ನ ಮಾಡಬಹುದು. ಯಾವುದೇ ಕ್ಷಣದಲ್ಲಿ ಬೇಕಾದರೂ ವಿಚಾರಣೆಯನ್ನ ಮಾಡಬಹುದು. ನೋಡಿ, ಆರನೇ ಪಾಯಿಂಟ್ ವಿಚಾರವಾಗಿ ಏನೆಲ್ಲ ಅಪ್ಡೇಟ್ಗಳಾಗ್ತಾ ಇದೆ. ಅಲ್ಲಿ ಆ ಸಂದರ್ಭದಲ್ಲಿ ಮರಣೋತ್ತರ ಪರೀಕ್ಷೆ ಆಗಿತ್ತಾ ಅಥವಾ ಮುಂಚಿತವಾಗಿ ಹೂತಿದ್ರಾ? ಆ ಸಂದರ್ಭದಲ್ಲಿ ಆ ಇಸ್ವಿಯಲ್ಲಿ ಯಾರೆಲ್ಲ ಇದ್ರು? ಹೊರಠಾಣೆಯ ಅಧಿಕಾರಿಗಳನ್ನ ಕರೆಸಿಕೊಳ್ಳುವಂತ ಕೆಲಸ ಆಗ್ತಾ ಇದೆ ಇಲ್ಲಿ. ಮಾಡಿ, ಕರೆಸಿ ವಿಚಾರಣೆ ಮಾಡಿ, ಗೊತ್ತಾಗಬೇಕು. ಅಷ್ಟು ಮಾತ್ರ ಅಲ್ಲ, ಅವ್ನು ಯಾನ್ರಿ ಅವನು ಅವನು ಮಂಜುನಾಥ್ ಅವ್ರನ್ನೂ ಕೂಡ ಬುಲಾವ್ ಕೊರ್ದು ವಿಚಾರಣೆ ಮಾಡ್ರಿ.
ಎಸ್ ಐ ಟಿ ತೆರೆದಿರುವ ಸಹಾಯವಾಣಿಗೆ ಬರ್ತಿವೆ ನೂರಾರು ಕರೆಗಳು. ಬರ್ಲೇ ಬರ್ಲೇ ಬರ್ಲೇ, ಹೊರ ರಾಜ್ಯಗಳಿಂದ ಬರ್ತಾ ಇದೆ ನೂರಾರು ಕರೆಗಳು. ಆದ್ರೆ ತನಿಖೆ ವಿವರ ಕೇಳೋದಕ್ಕೆ ಬರುತ್ತಿರುವ ಕರೆ, ತನಿಖೆ ಪ್ರಗತಿ ಬಗ್ಗೆ ಮಾಹಿತಿ ಕೇಳ್ತಿದ್ದಾರೆ ಬಹುತೇಕರು. ಕೇಳಿ ಕೇಳಿ ಎಲ್ಲ ಕೇಳಿ, ನೀವು ಏನೇನು ಅನ್ಸುತ್ತೆ ಎಲ್ಲ ಕೇಳಿ. ಕರೆ ಮಾಡಿ ಸಲಹೆಯನ್ನು ಕೂಡ ನೀಡುತ್ತಿದ್ದಾರಂತೆ ಕೆಲವರು. ಆದ್ರೆ ಈವರೆಗೂ ಯಾವುದೇ ದೂರು ಸಲ್ಲಿಕೆ ಆಗಿಲ್ಲ. ಇದಾಗಬೇಕ್ರಿ, ದೂರು ಸಲ್ಲಿಕೆ ಆಗಲಿ ಅಂದ್ರೆ ಬರೀ ನೀವು ಫೋನ್ ಮಾಡ್ಕೊಂಡು ಕೂತ್ಕೊಂಡು ಹಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಹಂಗೆ ಮಾಡಿ ಅಂದ್ರೆ ವಾ, ರಾಜ್ಯ ಹೊರ ರಾಜ್ಯಗಳಿಂದ ಕರೆಗಳು ಬರ್ತಾ ಇದೆಯಂತೆ. ಅಲ್ರಿ, ಅಲ್ಲಿ ಸಹಾಯವಾಣಿ ಇಟ್ಟಿರೋದು ನಿಮ್ಗೆ ಸಲಹೆ ಕೊಡಿ ಅಂತಲ್ಲ. ಯಾವುದಾದ್ರೂ ದೂರುಗಳಿದ್ರೆ, ನೀವು ಕಂಡಂತೆ ಏನಾದರೂ ನೋಡಿದ್ರೆ ದೂರುಗಳನ್ನ ಕೊಡಿ ಅಂತ. ನೀವು ಕರೆ ಮಾಡಿಬಿಟ್ಟು ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳಿದ್ರೆ, ಓ ಪಾಪ ಅವ್ರಿಗೆ ಗೊತ್ತೇ ಇಲ್ಲ, ನೀವು ಹೇಳಿದ್ರನ್ನೇ ಮಾಡ್ಬಿಡೋದು ಅವರು. ಹಂಗಲ್ಲ ರೀ, ನಾವು ಫೋನ್ ಮಾಡೋದಕ್ಕೆ ನಂಬರ್ ಕೊಟ್ಟಿದ್ದು ನಿಮಗೆ ಅಲ್ಲಿ ಕಷ್ಟ ಸುಖ ವಿಚಾರಿಸಿ ಅಂತಲ್ಲ. ನಿಮಗೇನಾದರೂ ಗೊತ್ತಿದ್ರೆ, ನೀವೇನಾದರೂ ಕಂಡಿದ್ರೆ ನಿರ್ಭೀತವಾಗಿ ಧೈರ್ಯವಾಗಿ ಹೋಗಿ ಮಾತನಾಡಿ ಅಂತ. ಅಲ್ಲಿ ಫೋನ್ ಮಾಡಿಬಿಟ್ಟು ಊಟ ಮಾಡಿದ್ರ, ತಿಂಡಿ ಮಾಡಿದ್ರ, ಎಷ್ಟು ಖರ್ಚಾಯಿತು, ಹಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಹಂಗೆ ಮಾಡಿ, ಅದು ಗೊತ್ತಿದೆ ಅವ್ರಿಗೆ ಏನು ಮಾಡಬೇಕು ಅಂತ. ಮತ್ತು ಮಾಧ್ಯಮದವರು ಕೂಡ ಹೇಳ್ತಾ ಇದ್ದಾರೆ ನೀವು ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ. ನೂರಾರು ಕರೆಗಳು ಬರ್ತಾ ಇದೆ, ಓಕೆ ಒಪ್ಕೊಳ್ತೀನಿ, ಯಾಕಂದರೆ ಪ್ರಕರಣ ಅತಿ ದೊಡ್ಡ ಪ್ರಕರಣ ಇದೆ, ಇದೇನು ಸಾಮಾನ್ಯ ಪ್ರಕರಣಗಳಲ್ಲ. ಆದರೆ ನಾನು ರೆಬೆಲ್ ಟಿವಿ ಮುಖಾಂತರ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ನೀವೇನಾದರೂ ಕಂಡಿದ್ರೆ, ನೋಡಿದ್ರೆ, ನೀವು ಏಜ್ಡ್ ಪರ್ಸನ್ ಆಗಿದ್ರೆ, ಅಥವಾ ನೀವೇನಾದರೂ ಆ ಟೈಮಲ್ಲಿ ಶಾಲೆಯಲ್ಲಿ ಓದ್ತಾ ಇದ್ರೆ, ಕಾಲೇಜ್ನಲ್ಲಿ ಓದ್ತಾ ಇದ್ರೆ, ಈಗ ನಿಮಗೆ ಮದುವೆಯಾಗಿ ಮಕ್ಕಳಿದ್ರೆ ಭಯಪಡಬೇಡಿ, ಬನ್ನಿ, ನಿರ್ಭೀತವಾಗಿ ಬನ್ನಿ, ನಿರ್ಭೀತವಾಗಿ ನೀವು ಮಾಹಿತಿ ಕೊಡಿ. ಏನಾಗಿತ್ತು ನೀವು ಕಣ್ಣಿಂದ ಕಂಡಿದ್ದೀರಾ, ಹೋಗಿ ಒಂದು ದೂರು ಕೊಡಿ. ಅವರು ಅದನ್ನ ಗೌಪ್ಯತೆ ಕಾಪಾಡ್ಕೊಳ್ತಾರೆ, ಯಾರು ದೂರು ಕೊಟ್ಟಿದ್ದು ಏನು ಅಂತೇಳಿ ಗೌಪ್ಯತೆನ ಕಾಪಾಡ್ಕೊಳ್ತಾರೆ. ಹೋಗಿ ಹೋಗಿ ಈ ಕೂಡಲೇ ನೀವು ದೂರನ್ನ ಕೊಡೋದಾದ್ರೆ ಕೊಡಿ ಅಂತೇಳಿ ರೆಬೆಲ್ ಟಿವಿ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ. ಓಕೆ ವೀಕ್ಷಕರೇ, ರೆಬೆಲ್ ಟಿವಿಯ ಪ್ರೀತಿಯ ವೀಕ್ಷಕರಿಗೆ ನಾನು ಹೇಳುವಂಥದ್ದು, ಒಂಬತ್ತನೇ ಸ್ಪಾಟ್ನಲ್ಲಿ ಅಗೆಯೋ ಕಾರ್ಯ ಆರಂಭ ಆಗಿದೆ. ಅಲ್ಲಿ ಏನಾಗ್ತಾ ಇದೆ, ಅಲ್ಲಿ ಏನಾದ್ರೂ ಕಳೆಬರ ಸಿಗುತ್ತಾ, ಆ ತಕ್ಷಣವೇ ಮತ್ತೆ ವಾಪಸ್ ಕಮ್ ಬ್ಯಾಕ್ ಆಗ್ತೀವಿ. ನಿರಂತರವಾಗಿ ನಾನ್ ಸ್ಟಾಪ್ ಲೈವ್ ಮಾಡ್ತೀವಿ. ಒಂದು ವೇಳೆ ಏನಾದ್ರೂ ಸಿಕ್ಕರೆ ಆ ಕಳೆಬರದ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತೀವಿ. ಒಂಬತ್ತು ಮತ್ತು ಹತ್ತು ಹನ್ನೊಂದನೇ ಸ್ಪಾಟ್ ನಿಗೂಢ ಮತ್ತೆ ಆರೋಪ ಮಾಡ್ತಿರೋದು ಕೇಳ್ತಾ ಇದ್ರೆ ಒಂಬತ್ತನೇ ಸ್ಪಾಟ್ ಅಲ್ಲಿ ಏನಾದ್ರೂ ಇವತ್ತು ಸಿಗುವಂತ ಸಾಧ್ಯತೆ ಇದೆ. ಈ ಬಗ್ಗೆ ಲೈವ್ ಕವರೇಜ್ ಮಾಡ್ತಾ ಹೋಗ್ತೀವಿ, ಇಂಚಿಂಚು ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಅಲ್ಲಿವರೆಗೂ ಕೂಡ ಈ ಕೂಡಲೇ ನೀವು ಎಷ್ಟು ಜನ ನೋಡ್ತಾ ಇದ್ರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ರೆಬೆಲ್ ಟಿವಿಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅದೇನೋ ಗಂಟೆ ಗಂಟೆ ಹೊಡಿತಾರಲ್ಲ ಅದನ್ನು ಹೊಡೆದು ಬಿಡಿ, ಆಟೋಮೆಟಿಕ್ ಆಗಿ ನಿಮಗೆ ಬರ್ತೀವಿ. ಲೈವ್ ನಲ್ಲಿ ಏನಾಗ್ತಿದೆ ಅಂತೇಳಿ ಇಂಚಿಂಚು ಮಾಹಿತಿಯನ್ನು ಕೊಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ರೆಬೆಲ್ ಟಿವಿ, ಇದು ಸಾಮಾಜಿಕ ನ್ಯಾಯಕ್ಕಾಗಿ.